ಕರ್ನಾಟಕ ರಾಜ್ಯದಲ್ಲಿ ಕೆಲಸ ಮಾಡ್ತಿರುವಂಥ ಪ್ರತಿಯೊಬ್ಬ ಸರ್ಕಾರಿ ನೌಕರರು, ನಿವೃತ್ತ ಸರ್ಕಾರಿ ನೌಕರರು, ಪಿಂಚಣಿದಾರರು, ಗುತ್ತಿಗೆ ನೌಕರರಿರ್ಬೋದು, ಅನುದಾನಿತ ನೌಕರರಿರ್ಬೋದು, ಈ ದಿನ ಸರ್ಕಾರಿ ನೌಕರರಿಗೆ ಒಂದು ವಿಶೇಷವಾದ ಮಾಹಿತಿಯನ್ನು ತೆಗೆದುಕೊಂಡು ಬಂದಿದ್ದೀನಿ. ನಿಮ್ಮ ವೃತ್ತಿ ಜೀವನಕ್ಕೆ ತುಂಬ ಇಂಪಾರ್ಟೆಂಟ್ ಆದ ಮಾಹಿತಿ. Karnataka High Court ನೀಡಿರುವಂಥ ಒಂದು ತೀರ್ಪು ನಿಮ್ಮ ವೃತ್ತಿ ಜೀವನಕ್ಕೆ ತೊಂದರೆ ಆಗುವಂತಹ ಮಾಹಿತಿಗಳು ಇದೆ. ಈ ತೀರ್ಪಿನಲ್ಲಿ ಏನು ಹೇಳಿದೆ, ಇದರಿಂದ ಯಾವ ಸರ್ಕಾರಿ ನೌಕರರಿಗೆ ಏನು ತೊಂದರೆ ಆಗತ್ತೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ತಮ್ಮ ಮುಂದೆ ಶೇರ್ ಮಾಡ್ತೀನಿ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಯಾವುದೇ ಪ್ರಾಬ್ಲಮ್ ಇರ್ಬೋದು, ಆ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜಾಯ್ನ್ ಆಗಿ. ಸ್ನೇಹಿತರೆ, ಸರ್ಕಾರಿ ನೌಕರರ ಕೆಲಸಗಳು ತಮಗೆಲ್ಲರಿಗೂ ಗೊತ್ತೇ ಇದೆ, ಕತ್ತಿಯ ಮೇಲಿನ ನಡಿಗೆ ಅಂತಲೇ ಹೇಳ್ಬೋದು. ಸರ್ಕಾರ ಹಾಗೂ ಸಾರ್ವಜನಿಕರಿಗೆ ಉಪಯೋಗ ಆಗುವಂತಹ ಕೆಲಸಗಳನ್ನು ಸರ್ಕಾರಿ ನೌಕರರು ಮಾಡ್ತಾ ಇರ್ತಾರೆ. ಇಂಥ ಸರ್ಕಾರಿ ನೌಕರರು ತಮ್ಮ ತಪ್ಪಿಗೋ ಅಥವಾ ಬೇರೆಯವರು ಒಂದು ತಪ್ಪನ್ನು ಇವ್ರ ಮೇಲೆ ಹೊರಿಸಿ ಸುಳ್ಳು ಕೇಸ್ಗಳು ಆಗಿರ್ಬೋದು. ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ Karnataka High Court ನೀಡಿರುವಂಥ ಒಂದು ತೀರ್ಪು, ಈ ತೀರ್ಪಿನಿಂದ ಏನೇನು ಪರಿಣಾಮಗಳು ಬೀರತ್ತೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿ ತಮ್ಮುಂದೆ ತಂದಿದ್ದೀನಿ, ನೋಡಿ. ಒಂದು ವಿಶೇಷವಾದ ಮಾಹಿತಿಯನ್ನು ತೆಗೆದುಕೊಂಡು ಈ ದಿನ ಬಂದಿದ್ದೀನಿ. ಸ್ನೇಹಿತರೆ, ಸರ್ಕಾರಿ ನೌಕರರಾಗಿ ನೇಮಕಗೊಳ್ಳಲು ಪೊಲೀಸ್ ವೆರಿಫಿಕೇಷನ್ ಯಾವುದೇ ಕ್ರಿಮಿನಲ್ ಪ್ರಕರಣದಲ್ಲಿ ದಾಖಲಾಗಿರಬಾರ್ದು ಅನ್ನೋದು ಒಂದು ನಿಯಮ ಇದೆ. ಅದೇ ರೀತಿಯ ನಿಯಮಗಳು ಅಪಾಯಿಂಟ್ ಆದ್ರ ಮೇಲೆ ಅವ್ರ ಮೇಲೆ ಏನಾದರೂ ಕ್ರಿಮಿನಲ್ ಪ್ರಕರಣಗಳಾಗಿದ್ದು ಆ ಕ್ರಿಮಿನಲ್ ಪ್ರಕರಣದಲ್ಲಿ ನ್ಯಾಯಾಲಯದಿಂದ ಶಿಕ್ಷೆ ಆಗಿದ್ದರೆ ಆಗ ಕೂಡ ಸರ್ಕಾರಿ ನೌಕರರಿಗೆ ತೊಂದರೆ ಆಗತ್ತೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಹೈಕೋರ್ಟ್ ಒಂದು ಮಹತ್ವದ ತೀರ್ಪನ್ನು ನೀಡಿದೆ. ಅದೇ ರೀತಿ ಯಾವ ರೀತಿ ಸರ್ಕಾರಿ ನೌಕರರಾಗಿ ನೇಮಕಗೊಳ್ಳಲು ಯಾವುದೇ ಕ್ರಿಮಿನಲ್ ಪ್ರಕರಣಗಳು ಇರಬಾರ್ದು, ಭಾಗಿಯಾಗಿರಬಾರ್ದು ಅಂತ ನಿಯಮ ಇದೆ. ಅದೇ ರೀತಿಯಲ್ಲಿ ಆರೋಪ ಹೊತ್ತು ಸರ್ಕಾರಿ ನೌಕರರನ್ನು ವಜಾಗೊಳಿಸುವುದು ಯಾವುದೇ ಅಡ್ಡಿ ಇಲ್ಲ, ವಜಾಗೊಳಿಸ್ಬೋದು ಅಂತ ಹೇಳಿ Karnataka High Court ಒಂದು ಮಹತ್ವದ ತೀರ್ಪನ್ನು ನೀಡಿದೆ. ಕರ್ನಾಟಕ ಹೈಕೋರ್ಟ್ನ ಗೌರವಾನ್ವಿತ ನ್ಯಾಯಾಧೀಶರಾದ ಶ್ರೀ ಕೃಷ್ಣ ಎಸ್ ದೀಕ್ಷಿತ್ ಹಾಗೂ ಗೌರವಾನ್ವಿತ ನ್ಯಾಯಾಧೀಶರಾದ ಶ್ರೀ ರಾಮಚಂದ್ರ ರವರಿದ್ದ ನ್ಯಾಯಪೀಠದಿಂದ ಈ ತೀರ್ಪನ್ನು ಪ್ರಕಟ ಮಾಡಿದೆ. ಬೆಂಗಳೂರು ನಗರದ ಜಿಲ್ಲಾ ಶಿಕ್ಷಣ ಮತ್ತು ತರಬೇತಿ ಸಂಸ್ಥೆಯಲ್ಲಿ ಪ್ರಾಂಶುಪಾಲರ ಕಚೇರಿಯಲ್ಲಿ ಎಸ್ ಡಿ ಎ ಆಗಿ ಕೆಲಸ ಮಾಡ್ತಾ ಇದ್ದಂಥ ದ್ವಿತೀಯ ದರ್ಜೆ ಸಹಾಯಕರಾಗಿ ಸೇವೆ ಸಲ್ಲಿಸಿ ಶಿಕ್ಷೆಗೆ ಒಳಗಾದ ನಂಜೇಗೌಡ ಎಂಬುವರನ್ನು ಸೇವೆಯಿಂದ ಡಿಸ್ಮಿಸ್ ಮಾಡಿದ ವಿಚಾರದ ಆದೇಶವನ್ನು ಪ್ರಶ್ನಿಸಿ ನಂಜೇಗೌಡರವರು ಹೈಕೋರ್ಟ್ನ ಮೆಟ್ಟಿಲೇರಿದರು. ಅವರ ಅರ್ಜಿ ವಿಚಾರಣೆ ಕೈಗೊಂಡಂಥ ನ್ಯಾಯಪೀಠ ಈ ಆದೇಶವನ್ನು ಹೊರಡಿಸಿದೆ. ನೈಜತೆಗೆ ಹಾಗೂ ನೈತಿಕತೆಗೆ ಅಸ್ಥಿರತೆಯನ್ನು ಉಂಟು ಮಾಡುವಂತಹ ಕ್ರಿಮಿನಲ್ ಪ್ರಕರಣದಲ್ಲಿ ಶಿಕ್ಷೆ ವಿಧಿಸಿದ ಆಧಾರದ ಮೇಲೆ ಸೇವೆಯಿಂದ ವಜಾಗೊಳಿಸುವುದನ್ನು ತಡೆಯುವುದಕ್ಕೆ ಯಾವುದೇ ಅವಕಾಶ ಇಲ್ಲ, ಯಾವುದೇ ಕಾನೂನುಗಳು ಇಲ್ಲ ಅಂತ ಹೇಳಿ ಕರ್ನಾಟಕ ನಾಗರಿಕ ಸೇವಾ ನಿಯಮ ಕೆ ಸಿ ಎಸ್ ಆರ್ ನಿಯಮ, ವರ್ಗೀಕರಣ ನಿಯಂತ್ರಣ ಹಾಗೂ ಮೇಲ್ಮನವಿ ನಿಯಮ ಹದಿನಾಲ್ಕರಲ್ಲಿ ಸ್ಪಷ್ಟಪಡಿಸಿದೆ ಅಂತ ಹೇಳಿ ನ್ಯಾಯಪೀಠ ತಿಳಿಸಿದೆ. ಗಂಭೀರ ಕ್ರಿಮಿನಲ್ ಪ್ರಕರಣಗಳನ್ನು ಆರೋಪ ಹೊತ್ತಿರುವಂಥ ಅರ್ಜಿದಾರರು ಕೃತ್ಯ ಅವರ ಅಧಿಕೃತ ಕರ್ತವ್ಯ ಅಥವಾ ಸೇವಾ ಷರತ್ತಿನೊಂದಿಗೆ ಯಾವುದೇ ಸಂಬಂಧ ಹೊಂದಿಲ್ಲ. ಅವನು ಏನು ಕರ್ತವ್ಯ ನಿರ್ವಹಿಸುವ ಕಾರಣ ಏನು ಕೇಸ್ಗಳು ಆಗಿಲ್ಲ, ಇದು ಪ್ರೈವೇಟಾಗಿ ಆಗಿರೋಂಥ ಕೇಸ್ಗಳು. ಹಾಗಾಗಿ ಈ ಕಾರಣದಿಂದ ಸರ್ಕಾರಿ ನೌಕರರಾಗಿ ಮುಂದುವರಿಸಬೇಕು. ಜೊತೆಗೆ ಗಂಭೀರ ಆರೋಪ ಹೊತ್ತ ಅಧಿಕಾರಿಯನ್ನು ಸೇವೆಯಲ್ಲಿ ಮುಂದುವರಿಸಿಕೊಂಡು ಹೋಗಬೇಕು ಅಂತ ಬಯಸೋದು ಸರಿಯಾದ ಕ್ರಮ ಅಲ್ಲ, ಇದು ಒಪ್ಪಿತವಾದ ವಿಚಾರವಲ್ಲ, ಅಂಗೀಕಾರ ಮಾಡೋಕ್ಕೆ ಆಗೋದಿಲ್ಲ ಅಂತ ಹೇಳಿ ನ್ಯಾಯಪೀಠ ತಿಳಿಸಿದೆ. ಶಿಕ್ಷೆಯ ಹೊರತಾಗಿಯೂ ಅರ್ಜಿದಾರರನ್ನು ಸೇವೆಯಿಂದ ವಜಾಗೊಳಿಸುವುದಕ್ಕೆ ಕಾರಣವನ್ನು ನೀಡಬೇಕಾಗಿತ್ತು ಎಂಬ ಅರ್ಜಿದಾರರ ಪರವಾದ ವಾದವನ್ನು ನಿಯಮಕ್ಕೆ ವಿರುದ್ಧವಾಗಿದೆ ಅಂತ ಹೇಳಿ ನ್ಯಾಯಪೀಠ ಅವರ ಅರ್ಜಿಯನ್ನು ತಿರಸ್ಕರಿಸಿದೆ. ಕ್ರಿಮಿನಲ್ ಪ್ರಕರಣಗಳಲ್ಲಿ ಸರ್ಕಾರಿ ನೌಕರರು ಖುಲಾಸೆಗೊಂಡರೆ ಅವರ ವಿರುದ್ಧ ಶಿಸ್ತು ಕ್ರಮಕ್ಕಾಗಿ ಇಲಾಖಾ ವಿಚಾರಣೆಗೆ ಒಳಪಡಿಸಬಹುದಾಗಿದೆ. ಆದರೆ ಅಪರಾಧ ಕೃತ್ಯ ವಿಚಾರಣೆ ನಡೆದು ಶಿಕ್ಷೆ ವಿಧಿಸಿದಂಥ ಸಂದರ್ಭದಲ್ಲಿ ಶಿಕ್ಷೆ ಕ್ರಮವನ್ನು ಕ್ಕಾಗಿ ವಿಚಾರಣೆ ನಡೆಸಬೇಕು ಅಂತ ಅಗತ್ಯ ಇಲ್ಲ. ಅಂದರೆ ಯಾವುದೇ ಒಬ್ಬ ಸರ್ಕಾರಿ ನೌಕರ ಒಂದು ತಪ್ಪು ಮಾಡಿದಾಗ ಆತನ ಮೇಲೆ ಒಂದು ಡಿಪ್ ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿ ಮಾಡಿ ಅದನ್ನು ಪ್ರೂವ್ ಮಾಡಬೇಕಾಗತ್ತೆ. ಅದೇ ರೀತಿ ಆತನ ಮೇಲೆ ಏನಾದರೂ ಕ್ರಿಮಿನಲ್ ಪ್ರಕರಣ ದಾಖಲಾಗಿ ಕ್ರಿಮಿನಲ್ ಪ್ರಕರಣದಲ್ಲಿ ಆತನ ವಿರುದ್ಧ ಶಿಕ್ಷೆ ಏನಾದರೂ ಆಗಿದ್ದರೆ ಶಿಕ್ಷೆ ಆದಂಥ ಸಂದರ್ಭದಲ್ಲಿ ಮತ್ತೆ ಇಲಾಖಾ ವಿಚಾರಣೆ ನಡೆಸಬೇಕು ಅಂತ ಹೇಳಿ ಯಾವುದೇ ನಿಯಮಗಳು ಇಲ್ಲ ಅಂತ ಹೇಳಿ ನ್ಯಾಯಪೀಠ ಅರ್ಜಿದಾರರ ಅರ್ಜಿಯನ್ನು ವಜಾಗೊಳಿಸಿದೆ.
ಅರ್ಜಿದಾರ ನಂಜೇಗೌಡ ಬೆಂಗಳೂರು ನಗರ ಜಿಲ್ಲಾ ಶಿಕ್ಷಣ ಹಾಗೂ ತರಬೇತಿ ಸಂಸ್ಥೆಯಲ್ಲಿ ಪ್ರಾಂಶುಪಾಲರ ಕಚೇರಿಯಲ್ಲಿ ಎಸ್ ಡಿ ಎ ಆಗಿ ಕರ್ತವ್ಯ ನಿರ್ವಹಿಸುವಂಥ ಸಮಯದಲ್ಲಿ ಎರಡು ಸಾವಿರದ ಹನ್ನೊಂದು ಒಂದರಲ್ಲಿ ಹಲ್ಲೆ ಪ್ರಕರಣದಲ್ಲಿ ಭಾಗಿಯಾಗಿರ್ತಾರೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಎರಡು ಸಾವಿರದ ಹನ್ನೊಂದರಲ್ಲಿ ಮಾಗಡಿ ವಿಚಾರಣಾ ನ್ಯಾಯಾಲಯ ಆರೋಪಿಗೆ ಎರಡು ವರ್ಷಗಳ ಶಿಕ್ಷೆ, ಕನ್ವಿಕ್ಷನನ್ನು ಘೋಷಣೆ ಮಾಡುತ್ತೆ. ಈ ಆದೇಶವನ್ನು ಹೈಕೋರ್ಟ್ ಎತ್ತಿ ಹಿಡಿದಿದೆ. ಈ ಆದೇಶದ ಅನ್ವಯ ಸರ್ಕಾರ ಎರಡು ಸಾವಿರದ ಇಪ್ಪತ್ತ್ಮೂರರ ನವೆಂಬರ್ ಹದಿನೆಂಟರಂದು ಅವರನ್ನು ಸೇವೆಯಿಂದ ವಜಾಗೊಳಿಸಿತ್ತು. ಈ ವಜಾ ಆದೇಶವನ್ನು ಪ್ರಶ್ನಿಸಿ ಅರ್ಜಿಯನ್ನು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಇಪ್ಪತ್ತ್ನಾಲ್ಕು ಅಕ್ಟೋಬರ್ ಇಪ್ಪತ್ತೈದರಂದು ಕೆ ಎ ಟಿ ಕೂಡ, ಕರ್ನಾಟಕ ಆಡಳಿತ ನ್ಯಾಯಮಂಡಳಿ ಕೂಡ ವಜಾಗೊಳಿಸಿತ್ತು. ಆಡಳಿತಾತ್ಮಕ ನ್ಯಾಯಮಂಡಳಿ ಕೆ ಎ ಟಿ ಆದೇಶವನ್ನು ಪ್ರಶ್ನಿಸಿ ನಂಜೇಗೌಡ ಅವರು ಹೈಕೋರ್ಟ್ನ ಮೊರೆಯನ್ನು ಹೋಗಿದ್ದರು. ಹೈಕೋರ್ಟ್ ಅರ್ಜಿದಾರರ ಅರ್ಜಿಯನ್ನು ವಜಾ ಮಾಡಿ ಆದೇಶವನ್ನು ಹೊರಡಿಸಿದೆ. ಸ್ನೇಹಿತರೆ, ಏನು ನಂಜೇಗೌಡ ಅವರ ವಿರುದ್ಧ ಏನು ಕ್ರಿಮಿನಲ್ ಪ್ರಕರಣಗಳು ದಲ್ಲಿ ಶಿಕ್ಷೆ ಆಗಿದೆ ಅಂತ ಹೇಳಿ ಅದನ್ನು ಹೈಕೋರ್ಟ್ ಎತ್ತಿ ಹಿಡಿದಾಗ ಅವರು ಈ ಆದೇಶವನ್ನು ಸುಪ್ರೀಂ ಕೋರ್ಟ್ನಲ್ಲಿ ಪ್ರಶ್ನಿಸಿ ಶಿಕ್ಷೆಯನ್ನು ಅಮಾನತಿನಲ್ಲಿ ಇಟ್ಟಿದ್ದರೆ ಅವರಿಗೆ ಡಿಸ್ಮಿಸ್ ಮಾಡೋಕ್ಕೆ ಆಗ್ತಾ ಇರಲಿಲ್ಲ. ಆದರೆ ಅವರು ಸುಪ್ರೀಂ ಕೋರ್ಟಿಗೆ ಹೋಗ್ದೇ ಹಾಗೆ ಬಿಟ್ಟಿರೋದ್ರಿಂದ ಅವರು ಶಿಕ್ಷೆ ಒಪ್ಕೊಂಡ ಹಾಗೆ, ಟೂ ಇಯರ್ಸು ಕನ್ವಿಕ್ಷನನ್ನು ಒಪ್ಕೊಂಡ ಹಾಗೆ, ಹಾಗಾಗಿ ಇಲಾಖೆ ಅವರನ್ನು ಡಿಸ್ಮಿಸ್ ಮಾಡಿರೋದು ನಿಯಮದಂತೆ ಇದೆ. ಆದರೆ ಸ್ನೇಹಿತರೆ, ಕೆಲವೊಂದು ಬಾರಿ ಸರ್ಕಾರಿ ನೌಕರರ ವಿರುದ್ಧ ಸುಳ್ಳು ಆರೋಪಗಳನ್ನು ಮಾಡಿ ಶಿಕ್ಷೆ ಕೊಡಿಸಲೇಬೇಕು ಅಂತ ಹೇಳಿ ಸುಳ್ಳು ಸಾಕ್ಷಿಗಳನ್ನು ಸೃಷ್ಟಿ ಮಾಡಿ ನ್ಯಾಯಾಲಯಕ್ಕೆ ಸಲ್ಲಿಕೆ ಮಾಡಿ ಸುಳ್ಳನ್ನು ಸತ್ಯ ಅಂತ ಬಿಂಬಿಸುವ ಕೆಲಸವನ್ನು ಮಾಡ್ತಾರೆ. ಈ ರೀತಿ ಕೆಲಸದಲ್ಲಿ ಏನಾದರೂ ನೌಕರರಿಗೆ ಶಿಕ್ಷೆಗಳು ಆಗಿದ್ದಾಗ ಮೇಲ್ಮನವಿ ಸಲ್ಲಿಸುವ ಅವಶ್ಯಕತೆ ಇರುತ್ತೆ. ಹಾಗಾಗಿ ಸರ್ಕಾರಿ ನೌಕರರೇ, ಈ ಆದೇಶವನ್ನು ನೋಡಿ. ನಿಮಗೆ ಯಾವುದೋ ನೀವು ಮಾಡಿರೋ ತಪ್ಪೋ ಮಾಡದೇ ಇರೋ ತಪ್ಪಿಗೋ ಯಾವುದಾದ್ರೂ ಕನ್ವಿಕ್ಷನ್ಗಳು ಆಗಿದ್ದರೆ, ಎಫ್ ಐ ಆರ್ಗಳು ಆಗಿದ್ದಾಗ ಅಂಥ ಸಮಯದಲ್ಲಿ ನಿಮಗೂ ಕೂಡ ತೊಂದರೆಗಳು ಆಗ್ಬೋದು. ಸರ್ಕಾರಿ ನೌಕರರೆಲ್ಲರೂ ಕೂಡ ಕನಿಷ್ಠ ಸರ್ಕಾರಿ ನೌಕರರ ಪರವಾಗಿರುವಂಥ ಕಾನೂನುಗಳನ್ನು ಓದ್ಕೊಳ್ಳಿ. ಕೆ ಸಿ ಎಸ್ ಆರ್ ನಿಯಮ ಇರ್ಬೋದು, ಸಿ ಸಿ ಎ ನಿಯಮ ಇರ್ಬೋದು, ನಡತೆ ನಿಯಮ ಇರ್ಬೋದು, ಪ್ರತಿಯೊಂದು ನಿಯಮಗಳನ್ನು ಓದಿ ನಿಮಗೆ ಓದೋಕ್ಕಾಗಿಲ್ಲ ಅಂದರೆ ಈ ಚಾನಲ್ನಲ್ಲಿ ಇದಕ್ಕೆ ಸಂಬಂಧಪಟ್ಟ ವಿವರವಾದ ವಿಡಿಯೋಗಳನ್ನು ಕೆ ಸಿ ಎಸ್ ಆರಿಗೆ ಸಂಬಂಧಪಟ್ಟ ಹಾಗೆ, ಸಿ ಸಿ ಎ ರೂಲಿಗೆ ಸಂಬಂಧಪಟ್ಟ ಹಾಗೆ ವಿವಿಧ ವಿಡಿಯೋಗಳನ್ನು ಹಾಕಿರ್ತೀನಿ, ನೋಡಿ ತಿಳ್ಕೊಬೋದು. ನಿಮಗೇನಾದರೂ ಕಾನೂನು ಸಲಹೆಗಳು ಬೇಕಿದ್ದರೆ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಕಚೇರಿಗೆ ಬಂದು ಭೇಟಿ ಮಾಡಿ ನೀವು ಕಾನೂನು ಸಲಹೆಗಳನ್ನು ಪಡ್ಕೊಳ್ಳೋಕ್ಕೆ ಅವಕಾಶಗಳು ಇದೆ ಅಂತ ಹೇಳ್ತಾ, ಸರ್ಕಾರಿ ನೌಕರರ ನಡಿಗೆ ಕತ್ತಿಯ ಮೇಲಿನ ನಡಿಗೆ, ಹುಷಾರಾಗಿರಿ. ನಿಮ್ಮನ್ನು ನಂಬಿಕೊಂಡು ನಿಮ್ಮ ಹೆಂಡತಿ, ಮಕ್ಕಳು, ಕುಟುಂಬ ಇರುತ್ತೆ.